ಚಿತ್ರದುರ್ಗದ ಹಿಂದೂ ಮಹಾಗಣಪತಿ ವಿಸರ್ಜನಾ ಶೋಭಾಯಾತ್ರೆಗೆ ನಗರ ಮಧುವಣಗಿತ್ತಿಯಂತೆ ಸಿಂಗಾರಗೊಂಡಿದೆ. ಏಷ್ಯಾದಲ್ಲೇ ಬೃಹತ್ ಶೋಭಾಯಾತ್ರೆ ಎಂಬ ಹೆಗ್ಗಳಿಕೆ ಪಡೆದಿರುವ ಚಿತ್ರದುರ್ಗದ ಹಿಂದೂ ಮಹಾಗಣಪತಿ ವಿಸರ್ಜನೆಗೆ ಸಿದ್ಧತೆ ಹೇಗಿದೆ ಅನ್ನೋ ಝಲಕ್ ಇಲ್ಲಿದೆ ನೋಡಿ.
ಚಿತ್ರದುರ್ಗದ ಹಿಂದೂ ಮಹಾಗಣಪತಿ ವಿಸರ್ಜನೆಗೆ ಸಿದ್ಧತೆ. ಶನಿವಾರ ಬೆಳಗ್ಗೆ 10 ಗಂಟೆಗೆ ಶೋಭಾಯಾತ್ರೆಗೆ ಚಾಲನೆ. ಮಧುವಣ ಗಿತ್ತಿಯಂತೆ ಸಿಂಗಾರಗೊಂಡ ಚಿತ್ರದುರ್ಗ. ಇಡೀ ನಗರದಲ್ಲಿ ಪೊಲೀಸ್ ಸರ್ಪಗಾವಲು. ದೇಶದಲ್ಲಿ ಎರಡನೇ ಅತಿದೊಡ್ಡ ಗಣಪತಿ ವಿಸರ್ಜನಾ ಶೋಭಾಯಾತ್ರೆ ಎಂಬ ಹೆಗ್ಗಳಿಕೆ ಪಡೆದಿರುವ ಚಿತ್ರದುರ್ಗದ ಹಿಂದೂ ಮಹಾಗಣಪತಿ ಶೋಭಾಯಾತ್ರೆಗೆ ಕ್ಷಣಗಣನೆ ಆರಂಭವಾಗಿದೆ. ಕಳೆದ 18 ವರ್ಷಗಳಿಂದ ಯಶಸ್ವಿಯಾಗಿ ನಡೆದುಕೊಂಡು ಬರುತ್ತಿರುವ ಶೋಭಾಯಾತ್ರೆಗೆ ಈಗಾಗಲೇ ಕಲ್ಲಿನ ಕೋಟೆ ಚಿತ್ರದುರ್ಗ ಮಧುವಣಗಿತ್ತಿಯಂತೆ ಸಜ್ಜಾಗಿದೆ. ಶೋಭಾಯಾತ್ರೆ ಸಾಗುವ ದಾರಿಯುದ್ದಕ್ಕೂ ಕೇಸರಿ ಧ್ವಜ, ಮಹನೀಯರ ಭಾವಚಿತ್ರಗಳು ರಾರಾಜಿಸುತ್ತಿವೆ. ಇನ್ನು ಮದಕರಿ ವೃತ್ತ, ಅಂಬೇಡ್ಕರ್ ವೃತ್ತ, ಸಂಗೊಳ್ಳಿ ರಾಯಣ್ಣ ವೃತ್ತ, ಕನಕ ವೃತ್ತದಲ್ಲಿ ಪುತ್ಥಳಿಗಳಿಗೆ ವಿಶೇಷ ಅಲಂಕಾರ ಮಾಡಲಾಗಿದೆ. ಶನಿವಾರ ಬೆಳಿಗ್ಗೆ 10 ಗಂಟೆಗೆ ಆರಂಭವಾಗಲಿರುವ ಶೋಭಾಯಾತ್ರೆಗೆ ಮೈಸೂರಿನ ಮಹಾರಾಜ, ಸಂಸದ ಯದುವೀರ್ ಒಡೆಯರ್ ಚಾಲನೆ ನೀಡಲಿದ್ದಾರೆ. ಚಿತ್ರದುರ್ಗದ ವಿವಿಧ ಮಠಗಳ ಮಠಾಧೀಶರು, ಸಾಧು ಸಂತರು, ರಾಜಕೀಯ ಮುಖಂಡರು, ಗಣ್ಯರು ಭಾಗವಹಿಸಲಿದ್ದಾರೆ. ಇನ್ನು ಈ ಬಾರಿ ಡಿಜೆ ಬ್ಯಾನ್ ಮಾಡಿರೋ ಕಾರಣದಿಂದ 15ಕ್ಕೂ ಹೆಚ್ಚು ಕಲಾ ತಂಡಗಳು ಶೋಭಾಯಾತ್ರೆಯಲ್ಲಿ ಪಾಲ್ಗೊಳ್ಳಲಿವೆ. ಮಂಗಳೂರಿನ ಪ್ರಸಿದ್ಧ ಕಲಾವಿದರಿಂದ ನಾಸಿಕ್ ಡೋಲ್, ಚಂಡೆ ವಾದ್ಯ, davanagere ಹಾಗೂ ಚಿತ್ರದುರ್ಗದ ಕಲಾವಿದರಿಂದ ಡೊಳ್ಳು ಕುಣಿತ, ವೀರಗಾಸೆ ಸೇರಿದಂತೆ ಇತರೆ ಕಲಾ ತಂಡಗಳು ಭಾಗವಹಿಸಲಿದ್ದಾವೆ.
ಇಲ್ಲ, ಎಲ್ಲವೂ ಚೆನ್ನಾಗಾಗುತ್ತೆ, ಅದೆಲ್ಲ ವ್ಯವಸ್ಥೆನೂ ಆಗುತ್ತೆ. ಸ್ಪೀಕರ್ಗಳನ್ನು ಹಾಕ್ತೇವೆ, ಅದಕ್ಕೆ ಬೇಕಾದಂತ ವ್ಯವಸ್ಥೆ ಒಳಗೆ ಹಾಕ್ತೇವೆ. ಸರ್ಕಾರ, ಸಂವಿಧಾನ ಏನು ಸಂವಿಧಾನ ಕೋರ್ಟಲ್ಲಿ ಅನುಮತಿ ಇದೆ ಅದೆಲ್ಲವನ್ನು ಬಳಸ್ಕೊಂಡು ಹಾಕ್ತೇವೆ. ಮಾತಾಡ್ತಾ ಇದ್ದೀವಿ. ಪ್ರತಿ ವರ್ಷ ಏನಾಗುತ್ತೆ ಅದಕ್ಕಿಂತ ಚೆನ್ನಾಗಾಗುತ್ತೆ, ಅದ್ರಲ್ಲಿ ವ್ಯತ್ಯಾಸ ಇಲ್ಲ, ಪ್ರಶ್ನೆನೇ ಇಲ್ಲ. ಇರ್ಬೋದು, 4 ಇರ್ಬೋದು, 2 ಜಾಸ್ತಿ ಆಗ್ಬೋದು, ಅದು ನಿಜ ಅಂತ ಹೇಳ್ತಾ ಇಲ್ಲ ನಾನು. ಕಾರ್ಯಕ್ರಮ ಪ್ರತಿ ವರ್ಷಕ್ಕಿಂತ ಚೆನ್ನಾಗಾಗುತ್ತೆ, ಅದಕ್ಕೆ ಯಶಸ್ವಿಯಾಗಿ ನಡೀತದೆ. ಎಲ್ಲ ವ್ಯವಸ್ಥೆ ಇದೆ, ಯಾವುದೇ ವ್ಯತ್ಯಾಸ ಆಗೋದಿಲ್ಲ ಅಂತ ನಾನು ಹೇಳ್ತಾ ಇರೋದು. ಸ್ಪೀಕರ್ಗಳಿರುವಂತಹ ಎಲ್ಲ ವ್ಯವಸ್ಥೆನೂ ಶೋಭಾಯಾತ್ರೆ ಬರುತ್ತೆ. ನಿಮಗೆ ಡಿಜೆ ಅಂತ ಬಳಸಿದರೆ, ಡಿಜೆ ಅಂದ್ರೆ ಡೆಫಿನೇಷನ್ ಏನು? ಡಿಸ್ಕೋ ಜಾಕಿ ನಮ್ಗೆ ಅವಶ್ಯಕತೆ ಇಲ್ಲ. ಡಿಸ್ಕೋ ಜಾಕಿ ಅಂದ್ರೆ ಮಿಕ್ಸ್ ಮಾಡುವಂತದ್ದು, ಮಿಕ್ಸ್ ಮಾಡೋದಿಲ್ಲ. ಸ್ಪೀಕರ್ಗಳು ಬರುತ್ತೆ, ಪ್ರತಿ ವರ್ಷಕ್ಕಿಂತ ಚೆನ್ನಾಗಿ ಏನು ಹೇಳ್ತಾ ಇದ್ರೆ ಅದಕ್ಕೆ ಚೆನ್ನಾಗಿ ಆಗುತ್ತೆ.
ಅದೇ ಸರ್, ಎಷ್ಟು ಅಂತ?
ಎಷ್ಟು ಸ್ಪೀಕರ್ ಹಿಡಿದ್ರೆ ನಮ್ಮ ಟೆಕ್ನಿಷಿಯನ್ಸ್ ನೋಡ್ತಾರೆ, ಅದನ್ನ ಟೆಕ್ನಿಷಿಯನ್ಸ್ ನೋಡ್ತಾರೆ. ಯಾಕಂದ್ರೆ ನಮ್ಮ ಗಾಡಿಗಳು ಎಷ್ಟಿದಾವೆ, ಅದಕ್ಕೆ ಎಷ್ಟು ವ್ಯವಸ್ಥೆ ಬೇಕು ಎಲ್ಲವನ್ನು ಯೋಚನೆ ಮಾಡಿ ಸಂಜೆ ಡಿಸಿಷನ್ ಆಗುತ್ತೆ. ಒಂದು ನಾಸಿಕ್ ಡೋಲ್ ಬರ್ತಾ ಇದೆ, ನಮ್ಮ ಚಿತ್ರದುರ್ಗದ ಸ್ಥಳೀಯ ನಾಸಿಕ್ ಡೋಲ್ಗಳು, ಡೊಳ್ಳು ಕುಣಿತ, ಈ ರೀತಿ ಬೇರೆ ಬೇರೆ ಇನ್ನೂ 4-5 ಕಲಾ ತಂಡಗಳು ಚಿತ್ರದುರ್ಗದಿಂದಲೂ ಕೂಡ ಭಾಗಿಯಾಗ್ತವೆ. ಹತ್ತತ್ರ 8ರಿಂದ 10 ಕಲಾ ತಂಡಗಳು, ತುಂಬಾ ದೊಡ್ಡ ಟೀಮ್ಗಳು ಈ ವರ್ಷ ಶೋಭಾಯಾತ್ರೆಯಲ್ಲಿ ಪಾಲ್ಗೊಳ್ತಾ ಇದ್ದಾರೆ. ಇನ್ನ ಶೋಭಾಯಾತ್ರೆಯಲ್ಲಿ ಈಗಾಗಲೇ ನಗರವು ಕೂಡ ಅಲಂಕಾರಗೊಂಡು ನಿಂತಿದೆ. ಇವತ್ತು ಕೂಡ ನಗರದಲ್ಲಿ ಇವತ್ತು ರಾತ್ರಿ ಅಂದ್ರೆ ನಾಳೆ ಇವತ್ತು ಬೆಳಿಗ್ಗೆ ಶೋಭಾಯಾತ್ರೆ ಇರೋದ್ರಿಂದ ಇವತ್ತು ರಾತ್ರಿ ಇಡೀ ಚಿತ್ರದುರ್ಗ ಬರುವಂತಹ ಭಕ್ತಾದಿಗಳನ್ನ ಶೋಭಾಯಾತ್ರೆಗಳಿಗೆ ಯಾರು ಬರ್ತಾ ಇದ್ದಾರೆ ಅವರೆಲ್ಲರಿಗೂ ಸಮೇತ ಸ್ವಾಗತವನ್ನ ಕೋರುವಂತಹ ತುಂಬಾ ಸುಂದರವಾದ ಒಂದು ಅಲಂಕಾರ ಇವತ್ತಾಗಲೇ ರೆಡಿಯಾಗಿ ನಿಂತಿದೆ. ಎಲ್ಲ ಭಕ್ತಾದಿಗಳು ಇವತ್ತು ಅದನ್ನ ಆಹ್ವಾನಿಸ್ತಾ ಮಾಡ್ತಾ ಇದ್ದಾರೆ, ಸ್ವೀಕರಿಸ್ತಾ ಇದ್ದಾರೆ. ಇನ್ನ ಶೋಭಾಯಾತ್ರೆ ಪ್ರತಿ ವರ್ಷದಂತೆ ಈ ವರ್ಷವೂ ಅದೆಲ್ಲದಕ್ಕಿಂತ ಹೆಚ್ಚಾಗಿ ವಿಶೇಷತೆಯನ್ನ ಇಟ್ಕೊಂಡು ಕೆಲಸ ನಡೀತಾ ಇದೆ ಶೋಭಾಯಾತ್ರೆಗೆ. ಕಳೆದ ಸಾರಿ ಬಂದಿರತಕ್ಕಂಥ ಏನು 5 ಲಕ್ಷ ಅಂತ ಹೇಳ್ತಾ ಇದ್ವಿ ನಾವು, ಅದಕ್ಕಿಂತ ಹೆಚ್ಚು ಒಂದು 6ರಿಂದ 7 ಲಕ್ಷ ಬರುವಂತಹ ಜನರ ನಿರೀಕ್ಷೆ ಈ ವರ್ಷದ ಶೋಭಾಯಾತ್ರೆಯಲ್ಲಿದೆ. ಆಗ ಈಗಾಗಲೇ ಬೇರೆ ಬೇರೆ ಕಡೆಯಿಂದಲೂ ಸಮೇತ ತುಂಬಾ ಕರೆಗಳು ಬರ್ತಾ ಇದ್ದಾವೆ. ಪ್ರತಿ ವರ್ಷಕ್ಕಿಂತ ಈ ವರ್ಷ ಇನ್ನೂ ರೆಸ್ಪಾನ್ಸ್ ಜಾಸ್ತಿ ಬರ್ತಾ ಇದೆ. ನಾವೆಲ್ಲರೂ ಕೂಡ ಶೋಭಾಯಾತ್ರೆಗೆ ಬರ್ತೇವೆ. ಯಾಕಂದ್ರೆ ಇವತ್ತು ಇಡೀ ರಾಜ್ಯದಲ್ಲಿ ಬೇರೆ ಬೇರೆ ವಾತಾವರಣ ಕಾಣ್ತಿರೋದ್ರಿಂದ ನಾವು ಈ ವರ್ಷ ದುರ್ಗದ ಶೋಭಾಯಾತ್ರೆ ನಾವು ಭಾಗವಹಿಸಬೇಕು ಅನ್ನುವಂಥ ಮಾತನ್ನ ಎಲ್ಲರೂ ಹೇಳ್ತಾ ಇದ್ದಾರೆ. ಹಾಗಾಗಿ ಪ್ರತಿ ವರ್ಷಕ್ಕಿಂತ 1ರಿಂದ 2 ಲಕ್ಷ ಜನ ಜಾಸ್ತಿ ಆಗುವಂತ ನಿರೀಕ್ಷೆ ಇದೆ.
ಇನ್ನು ಪ್ರತಿ ವರ್ಷದಂತೆ ಈ ಬಾರಿಯೂ ಭಗವಾಧ್ವಜ ಬೃಹತ್ ಹೂವಿನ ಮಾಲೆ ಹರಾಜು ಪ್ರಕ್ರಿಯೆ ನಡೆಯಲಿದೆ. ಶೋಭಾಯಾತ್ರೆಯಲ್ಲಿ 10 ಲಕ್ಷಕ್ಕೂ ಹೆಚ್ಚಿನ ಸಂಖ್ಯೆಯಲ್ಲಿ ಸೇರುವ ನಿರೀಕ್ಷೆ ಇದ್ದು, ಈ ಬಾರಿ ಡಿಜೆ ಬ್ಯಾನ್ ಆಗಿರೋದ್ರಿಂದ 4 ವಾಹನಗಳಲ್ಲಿ ಬೃಹತ್ ಗಾತ್ರದ ಸ್ಪೀಕರ್ ಅಳವಡಿಕೆ ಮಾಡಲು ಉತ್ಸವ ಸಮಿತಿ ನಿರ್ಧರಿಸಿದೆ. ಡಿಜೆಗೂ ಸ್ಪೀಕರ್ಗೂ ವ್ಯತ್ಯಾಸವಿದ್ದು, ಡಿಜೆ ಬದಲು ಸ್ಪೀಕರ್ ಬಳಸಿ ಜನರಿಗೆ ಸಂಭ್ರಮಿಸಲು ಅವಕಾಶ ಮಾಡಿಕೊಡುತ್ತೇವೆ ಎನ್ನುತ್ತಾರೆ ಆಯೋಜಕರು. ಇನ್ನು ಲಕ್ಷಾಂತರ ಸಂಖ್ಯೆಯಲ್ಲಿ ಹಿಂದೂಗಳು ಒಂದೆಡೆ ಸೇರೋದ್ರಿಂದ ಪೊಲೀಸ್ ಇಲಾಖೆ ಈಗಾಗಲೇ ನಗರದಾದ್ಯಂತ ಸರ್ಪಗಾವಲು ಹಾಕಿದೆ. 2100 ಪೊಲೀಸರು, 180 ಎಎಸ್ಐ, 120 ಪಿಎಸ್ಐ, 40 ಸಿಪಿಐ, 15 ಡಿವೈಎಸ್ಪಿ, 6 ಎಎಸ್ಪಿ, 500 ಮಂದಿ ಹೋಂಗಾರ್ಡ್, 16 ಕೆಎಸ್ಆರ್ಪಿ ತುಕಡಿ, 16 ಡಿಎಆರ್, 4 ಕ್ಯೂಆರ್ಟಿ ತುಕಡಿಗಳನ್ನು ಭದ್ರತೆಗೆ ನಿಯೋಜನೆ ಮಾಡಲಾಗಿದೆ. ಇನ್ನು 151 ಕಡೆ ಸಿಸಿ ಕ್ಯಾಮೆರಾ, 67 ಜನ ಪ್ರತ್ಯೇಕ ಕ್ಯಾಮೆರಾಮನ್ಗಳು, 26 ವಾಚ್ ಟವರ್ ನಿರ್ಮಾಣ ಮಾಡಲಾಗಿದೆ. ಇಲಾಖೆಯ 8 ಡ್ರೋನ್ಗಳು ಹಗಲು ಇರುಳು ಕಾರ್ಯನಿರ್ವಹಿಸಲಿದ್ದಾವೆ ಎನ್ನುತ್ತಾರೆ ಎಸ್ಪಿ ರಂಜಿತ್.
ಈ ಬಂದೋಬಸ್ತ್ನಲ್ಲಿ ನಾವು ಒಟ್ಟು 13 ಜನ SP, additional SP rank ಆಫೀಸರ್ಸ್ನ ನಿಯೋಜನೆ ಮಾಡ್ಕೊಂಡಿದ್ದೀವಿ. ಅದರ ಜೊತೆ 28 ಜನ DSPs, 77 ಜನ ಇನ್ಸ್ಪೆಕ್ಟರ್ಸ್, 409 ಸಬ್ ಇನ್ಸ್ಪೆಕ್ಟರ್ಸ್, 179 ASIs ಮತ್ತು 2600 head constable and police constables ಮತ್ತು 500 ಜನ ಹೋಮ್ ಗಾರ್ಡ್ಸ್, ಇಷ್ಟು ಮ್ಯಾನ್ ಪವರ್ನ ನಿಯೋಜನೆ ಮಾಡ್ಕೊಂಡಿದ್ವಿ. ಅದರ ಜೊತೆಗೆ 14 KSRP platoons ಮತ್ತು 14 DR platoons ಮತ್ತು 2 ರ್ಯಾಪಿಡ್ ಆ್ಯಕ್ಷನ್ ಫೋರ್ಸ್ ಪ್ಲಾಟೂನ್ಸ್, ಇಷ್ಟು ಮ್ಯಾನ್ ಪವರನ್ನು ನಾವು ಡಿಪ್ಲಾಯ್ ಮಾಡ್ಕೊಂಡಿದ್ವಿ. ಸೊ ಈ ವರ್ಷ ನಾವು ತುಂಬ ಎಲಾಬರೇಟ್ ಆಗಿ ಅರೇಂಜ್ಮೆಂಟ್ಸ್ ಮಾಡ್ಕೊಂಡಿದ್ವಿ. ರೂಟ್ ಉದ್ದಕ್ಕೂ ವಾಚ್ ಟವರ್ಸ್, 26 ವಾಚ್ ಟವರ್ಸ್ ಮಾಡ್ಕೊಂಡಿದ್ವಿ ಮತ್ತು ಒಂದು 100 ಜನ ಸ್ಕೈ ಸೆಂಟ್ರೀಸ್ ಇರ್ತಾರೆ ಎಲ್ಲ ವಾಚ್ ಮಾಡೋಕ್ಕೆ. 8 ಡ್ರೋನ್ ಕ್ಯಾಮರಾಸ್ ಮತ್ತು 150 CC cameras ಹಾಕ್ಕೊಂಡಿದ್ವಿ. ಇದೆಲ್ಲ ಕೂಡ ಒಂದು ಕಮಾಂಡ್ ಸೆಂಟರ್ ಮಾಡಿಕೊಂಡು, ಡೆಂಟಲ್ ಕಾಲೇಜಿನಲ್ಲಿ ಒಂದು ಕಮಾಂಡ್ ಸೆಂಟರ್ ಮಾಡಿಕೊಂಡು ಅಲ್ಲಿ ವಿಡಿಯೋ ಫೀಡೆಲ್ಲ ಮಾಡಿಕೊಂಡು ನಾವು ಮಾನಿಟರ್ ಮಾಡ್ತೀವಿ. ಸೊ ರೂಟ್ ಒಂದು 3 ಸೆಕ್ಟಾರ್ ಮಾಡಿಕೊಂಡು ಪ್ರತಿಯೊಂದು ಸೆಕ್ಟಾರ್ಗೆ ಒಬ್ಬ SP rank officer ಅವರು ಅದನ್ನು ಸೂಪರ್ವೈಸ್ ಮಾಡ್ತಾರೆ. ಮತ್ತು ಬೈಲೇನ್ಸ್ ಅಂತ ಹೇಳಿ ಒಂದು ಸೆಕ್ಟರ್ ಮಾಡ್ಕೊಂಡಿದ್ವಿ, ಅದಕ್ಕೂ ಕೂಡ ಒಂದು SP rank officer supervise ಮಾಡ್ತಾರೆ. ಎಲ್ಲ ಬೈಲೇನ್ಸಲ್ಲಿ ಕೂಡ ನಾವು ಸ್ಟಾಫನ್ನು ಡಿಪ್ಲಾಯ್ ಮಾಡಿಕೊಂಡು ವಾಚ್ ಮಾಡ್ತೀವಿ. ಮತ್ತು ಸಿಟಿ ಸುತ್ತ ಏನು ಎಂಟ್ರಿ ಪಾಯಿಂಟ್ಸ್ ಇದೆ ಎಲ್ಲ ಕಡೆ ಚೆಕ್ ಪೋಸ್ಟ್ ಮಾಡಿಕೊಂಡು ಟ್ರಾಫಿಕ್ ಸೆಕ್ಟರ್ ಮಾಡ್ಕೊಂಡಿದ್ವಿ. ಅಲ್ಲಿ ವಿಡಿಯೋ ರೆಕಾರ್ಡಿಂಗ್ ಇರುತ್ತೆ, ಯಾವ ಯಾವ ವೆಹಿಕಲ್ಸ್ ಬರ್ತಾ ಇದ್ದಾವೆ, ಯಾರ್ಯಾರು ಬರ್ತಾ ಇದ್ದಾರೆ ಪ್ರತಿಯೊಂದು ಕೂಡ ನಾವು ರೆಕಾರ್ಡಿಂಗ್ ಮಾಡ್ತೀವಿ. ಏನಾದರೂ ಅದರಲ್ಲಿ ಮೆಟೀರಿಯಲ್ ಕೂಡ ಚೆಕ್ ಮಾಡ್ತೀವಿ. ಏನಾದರೂ ವೆಪನ್ಸ್ ಅಥವಾ ಲಿಕ್ಕರ್ ಈ ಥರ ಏನಾದರೂ ಬ್ಯಾಂಡ್ ಐಟಮ್ಸ್ ಅವರು ಅದರಲ್ಲಿ ಸಾಗಾಟ ಮಾಡ್ತಾಯಿದ್ರೆ ಅದನ್ನು ಕೂಡ ನಾವು ಚೆಕ್ ಮಾಡಿ ಅದನ್ನು ಡಿಟೈನ್ ಮಾಡ್ತೀವಿ. ಸೊ ಈ ರೀತಿ ಒಂದು ಎಲಾಬ್ರೇಟ್ ಬಂದೋಬಸ್ತ್ ಅರೇಂಜ್ಮೆಂಟ್ಸನ್ನು ಮಾಡ್ಕೊಂಡಿದ್ವಿ.
ಒಟ್ಟಾರೆ ಶನಿವಾರ ನಡೆಯಲಿರುವ ಬೃಹತ್ ಶೋಭಾಯಾತ್ರೆಗೆ ಈಗಾಗಲೇ ಚಿತ್ರದುರ್ಗ ನಗರ ಸಜ್ಜಾಗಿದ್ದು, ದುರ್ಗದ ಹಿಂದೂಗಳ ಹಬ್ಬಕ್ಕೆ ರಾಜ್ಯ ಹೊರರಾಜ್ಯದ ಭಕ್ತರು, ಅಭಿಮಾನಿಗಳು ಆಗಮಿಸಲಿದ್ದಾರೆ. Venkatachalapathi, one Kannada news, Chitradurga.